ಜೂನ್ ಇಪ್ಪತ್ತೊಂದನ್ನು ಯೋಗ ದಿವಸವನ್ನಾಗಿ ಆಚರಿಸಲಾಗ್ತಾ ಇದೆ. ಈ ವರ್ಷ ಯೋಗವನ್ನು ಮತ್ತು ಮಹಿಳೆಯನ್ನು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅನ್ನುವಂಥ ಒಂದು ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ಈ ವರ್ಷದ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಯೋಗ ಮತ್ತು ಮಹಿಳೆ ಅಂತ ಹೇಳಿದರೆ ಮಹಿಳೆಯರಿಗಾಗಿ ಯೋಗ ಯಾವ ರೀತಿಯಲ್ಲಿ ಪ್ರಾಮುಖ್ಯತೆಯನ್ನು ಪಡೆದಿದೆ ಅನ್ನೋದನ್ನು ನಮ್ಮ ಜೊತೆ ಮಾತಾಡಲಿಕ್ಕೆ ಉಡುಪಿಯ ಎಸ್ ಡಿ ಎಂ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಮಮತಾ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ
ಡಾಕ್ಟ್ರೆ. ಈಗ ಈ ವರ್ಷದ ಒಂದು ಯೋಗ ದಿವಸದ ಘೋಷವಾಕ್ಯ ಅಂತ ಹೇಳಿದರೆ ಯೋಗ ಮತ್ತು ಮಹಿಳಾ ಸಬಲೀಕರಣ. ಬಹುಶಃ ಮಹಿಳೆಯರನ್ನು ಹೆಚ್ಚು ಶಕ್ತಿವಂತರನ್ನಾಗಿ ಮಾಡುವ ದೃಷ್ಟಿಯಿಂದ ಯೋಗ ಯಾವ ರೀತಿಯಲ್ಲಿ ಪ್ರಾಮುಖ್ಯತೆ ವಹಿಸ್ತದೆ ಅನ್ನುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇದನ್ನು ಮಾಡಿದ್ದಾರೆ ಅನ್ನಿಸ್ತದೆ. ಇಂಥ ಸಂದರ್ಭದಲ್ಲಿ ಯೋಗ ಮತ್ತು ಮಹಿಳೆ ಅಂತ ಹೇಳಿದರೆ ಮಹಿಳೆಯರಿಗೆ ಯೋಗ ಯಾವ ರೀತಿಯ ಪ್ರಾಮುಖ್ಯತೆಯನ್ನು ವಹಿಸ್ತದೆ?
ಈ ವರ್ಷದ ಯೋಗ ದಿನಾಚರಣೆಯ ಘೋಷವಾಕ್ಯ ಮಹಿಳಾ ಸಬಲೀಕರಣ ಮತ್ತು ಯೋಗ. ಮಹಿಳಾ ಸಬಲೀಕರಣ ಅಂತ ಹೇಳಿದರೆ ಮಹಿಳೆಯನ್ನು ಸಾಮಾಜಿಕವಾಗಿ, ವೈಯಕ್ತಿಕವಾಗಿ, ಬೌದ್ಧಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಎಲ್ಲ ರಂಗದಲ್ಲಿ ಕೂಡ ಅವಳನ್ನು ಸದೃಢಳನ್ನಾಗಿಸುವಂಥದ್ದು. ಈ ಸದೃಢಳಾಗಿ ಯಾಕೆ ಮಾಡಬೇಕು ಅಂತ ನಾವು ನೋಡ್ತಾ ಬಂದರೆ, ತುಂಬ ಹಳೆಯ ಶತಮಾನದಲ್ಲಿ ಇದ್ದ ಹಾಗೆ ಈ ಶತಮಾನದಲ್ಲಿ ಮಹಿಳೆಯ ತುಳಿತ ಆಗ್ತಾ ಇರುವಂಥದ್ದು ಅಥವಾ ಬಲ ಕಳ್ಕೊಳ್ತಾ ಇರುವಂಥದ್ದು ಮೊದಲಿನ ರೀತಿಯಲ್ಲಿ ಇಲ್ಲ. ಅವಳು ಬಾಹ್ಯಾಕಾಶ ವಿಜ್ಞಾನ ಇರಬಹುದು, ಅಥವಾ ಆರ್ಥಿಕ ರಂಗದಲ್ಲಿರಬಹುದು, ಅಥವಾ ರಾಜಕೀಯ ರಂಗದಲ್ಲಿರಬಹುದು, ಶಿಕ್ಷಣ ಕ್ಷೇತ್ರದಲ್ಲಿರಬಹುದು, ಎಲ್ಲ ನಿಟ್ಟಿನಲ್ಲಿ ಕೂಡ ಅವಳು ಸಾಧಿಸಬೇಕಾದಂಥದ್ದನ್ನು ಸಾಧಿಸ್ತಾ ಇದ್ದಾಳೆ. ಆದರೆ ಈ ಸಾಧನೆ ಮಾಡ್ತಾ ಇರುವ ಹಾಗೆ ಅವಳ ಮೇಲಿರುವಂಥ ಒತ್ತಡ ಮತ್ತು ಹೊರೆ ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದರೆ ಅದು ಪುರುಷ ಪ್ರಧಾನ ಸಮಾಜ ನಮ್ಮದು. ಪುರುಷರು ಹೊರಗೆ ದುಡಿದು ಬಂದರೆ ಒಳಗೆ ದುಡಿಬೇಕಾಗಿಲ್ಲ. ಆದರೆ ಮಹಿಳೆ ಹಾಗಲ್ಲ, ಅವಳು ಮಲ್ಟಿ ಟಾಸ್ಕಿಂಗ್ ಮಾಡಲೇಬೇಕು. ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಅವಳು ತೆಗೆದುಕೊಳ್ಬೇಕು. ಅದು ತಂದೆ ತಾಯಂದ್ರೆ ಇರಬಹುದು, ಅತ್ತೆ ಮಾವ ಇರಬಹುದು, ಮಕ್ಕಳಿರಬಹುದು, ಗಂಡನಿಗೆ ಸ್ನೇಹಿತೆಯಾಗಿ ಮಾಡಿ ಹಾಕುವಂಥ ಅಡಿಗೆ ಅವಳಾಗಿ ಎಲ್ಲ ರೀತಿಯ ಒಂದು ಒತ್ತಡಗಳನ್ನು ತೆಗೆದುಕೊಂಡು ಅವಳ ಗೃಹ ಕೃತ್ಯದ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನಿಭಾಯಿಸಿಕೊಂಡು ಜೊತೆ ಜೊತೆಗೆ ಅವಳು ಹೊರಗಿನ ಕ್ಷೇತ್ರದಲ್ಲೂ ಕೂಡ ದುಡಿಬೇಕಾಗಿದೆ. ಹೊರಗಿನ ಕ್ಷೇತ್ರ ಅಂತ ಹೇಳಿದರೆ ಅಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬರಬಹುದು. ಆಫೀಸ್ನಲ್ಲಿ ಬರುವಂತಹ ಕೆಲಸದ ಒತ್ತಡ ಜೊತೆಗೆ ಸಹೋದ್ಯೋಗಿಗಳ ಜೊತೆಗೆ ಸಂವಹನ, ಅಲ್ಲಿಯ ಉದ್ಯೋಗಿಗಳ ಜೊತೆಗಿನ ಅವರ ಸುಖ ಕಷ್ಟಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಅಂತಹ ಕೆಲಸವನ್ನು ಅವಳಿಂದ ನಾವು ನಿರೀಕ್ಷಿಸುವಾಗ ಅವಳು ಸೂಪರ್ ಹ್ಯೂಮನ್ ಅಲ್ಲ. ಅವಳನ್ನು ನಾವು ಬಲಗೊಳಿಸದಿದ್ದರೆ ಅದನ್ನು ಮಾಡಲಿಕ್ಕೆ ಅಸಾಧ್ಯ ಆಗಬಹುದು. ಮಹಿಳೆ ಅಂದ ತಕ್ಷಣ ಪುರುಷರಿಗೆ ಇರುವಂಥದ್ದು ಅಲ್ಲದೆ ವಿಶೇಷವಾದಂತಹ ಹಲವಾರು ಅವಳಿಗೆ ಅದನ್ನು ಸೌಲಭ್ಯ ಅಂತ ಹೇಳಿ ಅಥವಾ ಸಮಸ್ಯೆಗಳು ಹೇಳಿ, ಹದಿಹರೆಯಕ್ಕೆ ಬಂದ ಹಾಗೆ ಹತ್ತು ಹನ್ನೊಂದು ವರ್ಷದ ಮಕ್ಕಳು ಈಗ ಋತುಸ್ರಾವಕ್ಕೆ ಒಳಗಾಗ್ತಾ ಇದ್ದಾರೆ, ಋತುಸ್ರಾವ ಆರಂಭ ಆಗ್ತಾ ಇದೆ. ಆಡಿಕೊಂಡಿರುವಂಥ ವಯಸ್ಸಿನಲ್ಲಿ ಅವರ ಸಹಪಾಠಿ ಹುಡುಗರು ಸ್ವಚ್ಛಂದವಾಗಿ ಅವರವರ ಪಾಠ ಆಟದಲ್ಲಿ ತೊಡಗಿಕೊಂಡು ಇರುವಂಥ ವಯಸ್ಸಿನಲ್ಲಿ ಈ ಹತ್ತು ಹನ್ನೊಂದು ಹನ್ನೆರಡು ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳು ಋತುಸ್ರಾವದ ತಲೆಬೇನೆಗಳನ್ನು, ಅಂದರೆ ಅದು ಹೊಟ್ಟೆ ನೋವು ಇರಬಹುದು, ಅಧಿಕ ರಕ್ತಸ್ರಾವ ಇರಬಹುದು, ಅನಿಯಮಿತ ರಕ್ತಸ್ರಾವ ಇರಬಹುದು, ಇಂಥದನ್ನೆಲ್ಲವನ್ನ ಸಂಭಾಳಿಸಿಕೊಂಡು ಅವರ ಏನು ಆಟ ಪಾಠಗಳಿದೆ ಅದನ್ನು ಕೂಡ ಅದೇ ರೀತಿ ವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗಬೇಕಾಗ್ತದೆ. ಸ್ವಲ್ಪ ಮುಂದೆ ಬಂದರೆ ಅವರ ಹದಿಹರೆಯದ ಇನ್ನೊಂದಿಷ್ಟು ಸಮಸ್ಯೆಗಳು, ಹಾರ್ಮೋನುಗಳಿಂದ ಬದಲಾಗೋದ್ರಿಂದ ಮಾನಸಿಕವಾಗಿ ಬರುವಂತಹ ತುಮುಲಗಳಿರಬಹುದು, ಬಾಡಿ ಕಾನ್ಷಿಯಸ್ನೆಸ್ ಇರಬಹುದು, ಇವುಗಳನ್ನೆಲ್ಲ ಮೆಟ್ಟಿ ನಿಲ್ಲಬೇಕಾಗ್ತದೆ. ಆಮೇಲೆ ಉದ್ಯೋಗದಲ್ಲಿ ಕೂಡ ಅವರು ಸಮಾನಾಂತರವಾಗಿ ಪುರುಷರಿಗೆ ತೊಡಗಿಸಿಕೊಂಡಿರುವ ಕಾರಣವಾಗಿ ಅವರಿಗೆ ಎಲ್ಲ ಊರು ಬಿಟ್ಟು ಹೋಗುವಂಥದ್ದಿರಬಹುದು, ಹೊಸ ಊರಿನಲ್ಲಿ ಹೊಂದಿಕೊಂಡು ಹೋಗುವಂಥದ್ದಿರಬಹುದು, ಹೊಸ ಉದ್ಯೋಗ ಕ್ಷೇತ್ರದಲ್ಲಿ ಬರುವಂಥ ಸಮಸ್ಯೆಗಳು ಅಥವಾ ಚಾಲೆಂಜ್ಗಳು ಅಂತ ಏನು ಹೇಳ್ತೇವೆ ಅದನ್ನೆಲ್ಲ ನಿಭಾಯಿಸೋದಿರಬಹುದು. ಅಂಥ ಒಂದು ಅಲ್ಲಿ ವ್ಯವಸ್ಥೆಗಳು ಬರ್ತದೆ ಅಥವಾ ಸಮಸ್ಯೆಗಳು ಬರಬಹುದು. ಇನ್ನು ಮುಂದುವರೆದು ಅವಳು ಮದುವೆ ಆದ್ಲು ಅಂತ ಹೇಳುವಾಗ ಅಲ್ಲಿ ಮತ್ತೆ ಹೊಂದಾಣಿಕೆ, ಅಲ್ಲಿ ಮತ್ತೆ ಹೊಸ ಜವಾಬ್ದಾರಿಗಳ ನಿಭಾವಣೆ, ಅಲ್ಲಿ ಮತ್ತೆ ಗೃಹಕೃತ್ಯದ ಜೊತೆಗೆ ತನ್ನ ಉದ್ಯೋಗದ ಏನೆಲ್ಲ ನಿರೀಕ್ಷೆಗಳಿದೆ ಅದನ್ನು ನಿಭಾಯಿಸಿಕೊಂಡು ಹೋಗುವಂಥದ್ದು, ಅದರ ಜೊತೆಗೆ ಮತ್ತೆ ಗರ್ಭಾವಸ್ಥೆಯನ್ನು ಹೊಂದುವಂಥದ್ದು, ಗರ್ಭಧಾರಣೆ, ಆಮೇಲೆ ಆ ಗರ್ಭಿಣಿ ಅವಸ್ಥೆಯಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಅವಳು ಎದುರಿಸಿಕೊಂಡು ಮುಂದೆ ಡೆಲಿವರಿಯ ನಂತರದ ಸಮಸ್ಯೆಗಳು, ಆ ಮಗುವಿನ ಲಾಲನೆ ಪಾಲನೆ, ಆನಂತರ ಮತ್ತೆ ಬರುವಂಥ ಅದರದ್ದೇ ಆದಂಥ ಮಗುವಿನ ಎಲ್ಲ ಜವಾಬ್ದಾರಿಗಳು, ಅವುಗಳನ್ನು ನಡೆಸಿಕೊಂಡು ಹೋಗಬೇಕು. ಇನ್ನು ಮುಂದೆ ಮೂವತ್ತು ನಲವತ್ತು ಐವತ್ತು ವರ್ಷ ಬರುವಾಗ ಗರ್ಭಕೋಶದಿಂದಾಗಿ ಬರುವಂತಹ ಹಲವಾರು ಕಾಯಿಲೆಗಳಿದೆ. ಎಲ್ಲರಿಗೆ ಬರುವಂತಹ ಸಮಸ್ಯೆಗಳು ಬೇರೆ, ಗರ್ಭಕೋಶದಿಂದಾಗಿ ಬರುವಂತಹ ಬೇರೆ ಬೇರೆ ಥರದ ಇನ್ಫೆಕ್ಷನ್ಸ್ಗಳಿರಬಹುದು, ಅಥವಾ ಗಡ್ಡೆಗಳಿರಬಹುದು, ಅಥವಾ ಗರ್ಭಕೋಶದ ಜಾರುವಿಕೆ ಇರಬಹುದು, ಅಲ್ಲಿ ಬರುವಂತಹ ಅಧಿಕ ರಕ್ತಸ್ರಾವ ಅಥವಾ ಬಿಳಿ ಸೆರಗು ಅಥವಾ ಬಿಳಿ ಸ್ರಾವ ಅಂತ ಏನು ಹೇಳ್ತೇವೆ ಅದು ಹೋಗುವಂಥದ್ದು ಇರಬಹುದು. ಇಂತಹ ಎಲ್ಲ ತನ್ನ ಪ್ರಜನನಾಂಗಗಳ ವಿಶೇಷವಾದ ಸಮಸ್ಯೆಗಳಿಗೆ ಅವಳು ಈಡಾಗುವಂಥ ಸಂದರ್ಭ ಇರ್ತದೆ. ಇನ್ನು ಮುಂದುವರೆದ್ರೆ ನಲವತ್ತೈದರಿಂದ ಐವತ್ತರ ಅಂಚಿನಲ್ಲಿ ಮುಟ್ಟು ನಿಲ್ಲುವಿಕೆಯ ಒಂದು ಸಮಸ್ಯೆಗಳು ಬರ್ತದೆ. ಮುಟ್ಟು ನಿಲ್ಲುವಿಕೆಯಿಂದಾಗಿ ಮಾನಸಿಕ ತುಮುಲಗಳು ಬರಬಹುದು, ಸ್ವಲ್ಪ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೇವೆ ಅಥವಾ ಹಾಟ್ ಫ್ಲಶಸ್ ಅಂತ ಹೇಳ್ತೇವೆ. ಇಂಥ ಎಲ್ಲ ಸಮಸ್ಯೆಗಳು ಅವಳಿಗೆ ಬರ್ತದೆ. ಈ ಎಲ್ಲದರ ಜೊತೆಗೆ ಅವಳು ಪುರುಷರಿಗೆ ಸರಿಸಮಾನವಾಗಿ ಗೃಹಕೃತ್ಯಗಳ ಜೊತೆಯಲ್ಲಿ ಉದ್ಯೋಗ, ತನ್ನ ಆರೋಗ್ಯ, ಮಕ್ಕಳ ಜವಾಬ್ದಾರಿ, ಮನೆಯ ಜವಾಬ್ದಾರಿ ಎಲ್ಲವನ್ನ ತೆಗೆದುಕೊಂಡು ಹೋಗಬೇಕಾದ್ರೆ ಖಂಡಿತವಾಗಿಯೂ ಅವಳನ್ನು ನಾವು ಈ ಹಂತದಲ್ಲಿ ಪ್ರತಿ ಹಂತದಲ್ಲಿಯೂ ಕೂಡ ಅವಳಿಗೊಂದು ಗಟ್ಟಿ ನಿಲ್ಲುವಂಥ ಆಸರೆಯನ್ನು ಅಥವಾ ಒಂದು ಊರುಗೋಲನ್ನು ಕೊಡಬೇಕಾದಂಥ ಒಂದು ಪರಿಸ್ಥಿತಿ ಇದೆ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ ನಾನು.
ಇಷ್ಟೆಲ್ಲ ಕೆಲಸಗಳನ್ನು ಮಾಡಬೇಕಿದ್ರೆ ಯೋಗ ಮುಖ್ಯ ಅನ್ನುವಂಥ, ಯಾಕಂತ ಹೇಳಿದರೆ ಇತ್ತೀಚಿನ ದಿನಗಳಲ್ಲಿ ಯೋಗ ಅನ್ನುವಂಥದ್ದು ಹೆಚ್ಚು ಪ್ರಾಮುಖ್ಯತೆಗೆ ಬರ್ತಾ ಇದೆ. ಅದು ಮಾನಸಿಕ ಸಮತೋಲನ ಇರ್ಬೋದು, ಶಾರೀರಿಕ ಇರ್ಬೋದು. ಈಗ ಎರಡನ್ನೂ ಮೆಟ್ಟಿ ನಿಲ್ಲಬೇಕು ಅಂತ ಹೇಳಿದರೆ ನೀವು ಹೇಳಿದ ಹಾಗೆ ಎರಡೂ ಕಡೆಯ ಕೆಲಸಗಳನ್ನು ನಿರ್ವಹಿಸಬೇಕಿದ್ರೆ ಒಂದು ಮಾನಸಿಕ ಸ್ಥಿಮಿತ ಮತ್ತು ಆರೋಗ್ಯ ಕೂಡ ಬೇಕು. ಇಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಯೋಗ ಇವರಿಗೆ ಪರಿಣಾಮಕಾರಿಯಾಗಬಲ್ಲದು?
ಯೋಗ ಅಂತ ಹೇಳುವಾಗ ನಾವು ಯಾವಾಗಲೂ ಆಸನ ಅನ್ನುವಂಥದ್ದನ್ನು ಮಾತ್ರ ಹೆಚ್ಚಾಗಿ ತಲೆಯಲ್ಲಿ ಇಟ್ಕೊಳ್ತೇವೆ.
ಹೌದು.
ಯೋಗ ಅಂತ ಹೇಳಿದರೆ ಅಷ್ಟಾಂಗ ಯೋಗಗಳು ಬರ್ತದೆ.
ಹ್ಮ್
ಅಷ್ಟಾಂಗ ಯೋಗ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ ಇಲ್ಲಿ ತನಕ ಹೋಗ್ತದೆ.
ಹ್ಮ್ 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 ಹ್ಮ್
ಎಂಟು ಭಾಗಗಳಿದೆ ಅಷ್ಟಾಂಗ ಯೋಗದಲ್ಲಿ. ಸೊ ಈ ಯಮ ನಿಯಮದಿಂದ ಶುರು ಮಾಡಿದರೆ, ಯಮ ಅಂತ ಹೇಳಿದರೆ ನಾವು ಆಯುರ್ವೇದದಲ್ಲಿ ಆಚಾರ ರಸಾಯನ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಅದರಲ್ಲಿ ನಮಗೆ ನಾವು ಹಾಕಿಕೊಳ್ಳುವಂತಹ ನಿಯಮಗಳು ಬರ್ತದೆ. ಅಂದರೆ ಸತ್ಯವನ್ನು ಹೇಳುವಂಥದ್ದು, ಅಹಿಂಸೆಯನ್ನೇ ಪಾಲನೆ ಮಾಡುವಂಥದ್ದು, ಬ್ರಹ್ಮಚರ್ಯ, ಈಗಿನ ಈ ಲೈಂಗಿಕ ಒಂದು ಸ್ವೇಚ್ಛೆ ಏನಿದೆ ಆ ಸಮಯದಲ್ಲಿ ಯುಕ್ತವಾದಂತಹ ಬ್ರಹ್ಮಚರ್ಯ, ಅದು ಗ್ರಾಹಸ್ತಿಕ ಬ್ರಹ್ಮಚರ್ಯ ಇರಬಹುದು ಅಥವಾ ಮೊದಲಿನದಿರಬಹುದು, ಯುಕ್ತವಾದಂತಹ ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವಂಥದ್ದಿರ್ಬೋದು. ಇಂಥ ಒಂದು ನಿಯಮಗಳು ನಮಗೆ ಏನು ನಾವು ಆಚಾರ ರಸಾಯನ ನಮ್ಮ ನಡವಳಿಕೆಯ ಮೇಲೆ ನಾವು ಹೀಗಿರಬೇಕು, ಒಳ್ಳೆಯದನ್ನು ಅನ್ನುವಂಥದ್ದನ್ನು ಹಾಕೊಳ್ತೇವೆ, ಅದು ಯಮ. ನಿಯಮ ಅಂತ ಹೇಳಿದರೆ ಶೌಚ, ಶುಚಿತ್ವ, ಅಥವಾ ಮುಂದೆ ಬಂದರೆ ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಇಂಥದ್ದೆಲ್ಲ ಬರ್ತದೆ. ನಾವು ಮಾಡುವಂಥ ಕೆಲಸದಲ್ಲಿ ಒಳ್ಳೆಯದನ್ನು ಮಾಡುವಂಥದ್ದು, ಒಳ್ಳೆಯದನ್ನೇ ನಾವು ಸಾಧಿಸಲಿಕ್ಕೆ ಹೋಗುವಂಥದ್ದು ಸ್ವಲ್ಪ ಮಟ್ಟಿಗೆ. ಆಮೇಲೆ ಅದರಲ್ಲಿ ತಪಸ್ಸು, ವೈರಾಗ್ಯ ಅಂತ ಒಂದು ಬರ್ತದೆ. ತಪಸ್ಸು ಅಥವಾ ವೈರಾಗ್ಯ ಅಂತ ಹೇಳಿದರೆ ನಾವು ಮಾಡುವಂಥ ಕೆಲಸದಲ್ಲಿ ತುಂಬ ಅಟ್ಯಾಚ್ಡ್ ಆಗಿರದೆ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಹೇಳ್ತೇವೆ, ನಮ್ಮ ಕರ್ತವ್ಯವನ್ನು ನಾವು ಮಾಡುವಂಥದ್ದು ಅಂಥ ಒಂದು ತುಂಬ ಅದಕ್ಕೆ ಅಟ್ಯಾಚ್ ಆಗಿ ಇದ್ದುಕೊಂಡು ಮಾಡದೇ ಇರುವಂಥದ್ದು. ಅಥವಾ ನಮ್ಮ ಕೆಲಸವನ್ನು ನಾವು ಅಧ್ಯಯನ ಮಾಡಿಕೊಂಡು ಏನು ನಮ್ಮಲ್ಲಿ ಪರ್ಫೆಕ್ಷನನ್ನು ತರ್ಲಿಕ್ಕೆ ಹೋಗುವಂಥದ್ದು ಇರ್ಬೋದು, ಅಥವಾ ಮಾಡಿದೆಲ್ಲ ಕೆಲಸವನ್ನು ಈಶ್ವರನಿಗೆ ಸಮರ್ಪಣೆ ಮಾಡಿ, ಅಥವಾ ಒಂದು ಅದರಲ್ಲಿ ನಾವು ಪ್ರತಿಫಲವನ್ನು ಅಪೇಕ್ಷಿಸದೆ ಇದು ನಮ್ಮ ಕರ್ತವ್ಯ, ಇದನ್ನು ನಾವು ಮಾಡುವಂಥದ್ದು, ಅಂಥ ಒಂದು ಸಾಧನೆಯನ್ನು ಮಾಡುವಂಥದ್ದು ನಿಯಮಕ್ಕೆ ಬಂದರೆ. ಇನ್ನು ಬರುವಂಥದ್ದು ಆಸನ. ಆಸನ ಅಂತ ಹೇಳಿದರೆ ನಾವು ಸಾಧಾರಣ ಒಂದು ಐನೂರು ಆಸನಗಳನ್ನು ನಾವು ಮಾಡ್ತಿರಬಹುದು ಈಗ. ಆದರೆ ಹಲವಾರು ಆಸನಗಳು ಇದೆ. ಮಕ್ಕಳು ಸಣ್ಣವರಿರುವಾಗ ತುಂಬ ಫ್ಲೆಕ್ಸಿಬಲ್ ಇರ್ತದೆ, ಯಾವ ರೀತಿಯಲ್ಲಿ ಕೂಡ ಅದನ್ನು ನಾವು ತಿರುಗಿಸಬಹುದು ಅಂತಹ ಸ್ಥಿತಿಯಲ್ಲಿ ಇರ್ತದೆ. ಆಮೇಲೆ ಆಮೇಲೆ ನಾವು ಈಗಿನ ದಿನಗಳಲ್ಲಿ ವಿಶೇಷವಾಗಿ ಒಂದು ರೀತಿಯ ಚಲನೆ ಇಲ್ಲದಂತಹ ಸ್ಥಿತಿಗೆ ಬಂದಿದ್ದೇವೆ. ಕಾರು, ಕಾರಿಂದ ಇಳಿಯುವಂಥದ್ದು, ಕೂತ್ಕೊಳ್ಳುವಂಥದ್ದು, ಅಲ್ಲಿಂದ ಮತ್ತೆ ಬಂದು ಮನೆಯಲ್ಲಿರುವಂಥದ್ದು. ಸೊ ಈ ರೀತಿ ಒಂದು ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೇವೆ, ಈ ಸಂದರ್ಭದಲ್ಲಿ ಈ ಸೆಡೆಂಟರಿ ಲೈಫ್ ಸ್ಟೈಲ್ನಿಂದಾಗಿ ಬರುವಂತಹ ನಮ್ಮ ಜೀವನ ಶೈಲಿ ಸರಿಯಾಗಿ ಇಲ್ಲದೆ ಇರೋದ್ರಿಂದ, ಅಥವಾ ನಾವು ಸೇವಿಸುವಂತಹ ಆಹಾರ ಸರಿಯಾಗಿ ಇರದೇ ಇರೋದ್ರಿಂದ, ಅಥವಾ ನಾವು ಆಹಾರ ಸೇವಿಸುವಂತಹ ಸಮಯವೂ ಕೂಡ ಎಷ್ಟೊಂದು ಬಾರಿ ಅದು ತುಂಬ ಮಹತ್ವದ್ದಾಗ್ತದೆ. ರಾತ್ರಿ ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಪಾರ್ಟಿ ಮುಗಿಸ್ಕೊಂಡು ಬರ್ತೇವೆ. ಇಂಥ ಅಭ್ಯಾಸಗಳು ನಮಗೆ ಏನಿದೆ ಅದರಿಂದಾಗಿ ಹಲವಾರು ಕಾಯಿಲೆಗಳು ನಮ್ಮನ್ನು ಕಾಡ್ತಾ ಇದೆ. ಈ ಆಸನ ಮತ್ತು ಪ್ರಾಣಾಯಾಮ ಅನ್ನುವಂಥದ್ದು ನಮ್ಮ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಸರಿಯಾಗಿ ಇಡುವ ನಿಟ್ಟಿನಲ್ಲಿ ತುಂಬ ಸಹಕಾರಿಯಾಗ್ತದೆ. ಇಂಥವುಗಳನ್ನು ಪಾಲನೆ ಮಾಡುವಂಥದ್ದು. ಆಮೇಲೆ ಪ್ರತ್ಯಾಹಾರ. ಪ್ರತ್ಯಾಹಾರ ಅಂತ ಹೇಳಿದರೆ ನಾವು ಎಲ್ಲ ಕೆಲಸ ಮುಗಿದ್ರೆ ಆಮೆ ಹೇಗೆ ಚಿಪ್ಪಿನ ಒಳಗೆ ಹೋಗ್ತದಲ್ಲ, ಆ ಥರ ಮಾಡುವಂಥದ್ದನ್ನು ಮಾಡಿ ಆಯಿತು. ಮತ್ತು ಕೂಡ ಅದರಲ್ಲಿ ಅಂಟಿಕೊಂಡಿರದೆ ನೀರಿನ ಮೇಲಿನ ಗುಳ್ಳೆ ಹಾಗೆ ನಾವಿರಬೇಕು ಅಂತ ಮೊದಲೇ ಹೇಳ್ತಾರಲ್ಲ, ಆ ಥರ ಅಂಟಿಕೊಳ್ಳದೆ ಇರುವಂಥದ್ದು, ಅಥವಾ ನಾವು ಅದರಿಂದ ವಿಡ್ರಾವಲ್ ಅದನ್ನು ಮಾಡುವಂಥದ್ದು. ಆಮೇಲೆ ಧಾರಣ ಅಂತ ಹೇಳಿದರೆ ಏಕಾಗ್ರತೆ. ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ಅದರಲ್ಲಿ ನಾವು ಸಂಪೂರ್ಣ ಏಕಾಗ್ರತೆಯಿಂದ ಮಾಡಿದಾಗ ಅದರಲ್ಲಿ ಸಕ್ಸಸ್ ಬರ್ತದೆ ಅಥವಾ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಅತ್ಯುನ್ನತ ಮಟ್ಟವನ್ನು ತಲುಪಿದಾಗ ಅದನ್ನು ಸಮಾಧಿ ಅಂತ ಹೇಳ್ಬೋದು. ಸಮಾಧಿಗೆ ಬೇರೆ ಬೇರೆ ಅದರದ್ದೇ ಆದ ಅರ್ಥಗಳಿದೆ. ನಾವು ಅದನ್ನು ಲೌಕಿಕದಲ್ಲಿ ತೆಗೆದುಕೊಂಡಾಗ ಒಂದು ಸಂಪೂರ್ಣ ಕಂಪ್ಲೀಟ್ನೆಸ್, ಆ ಕೆಲಸದಲ್ಲಿ ಪರ್ಫೆಕ್ಷನ್, ಟಾಪ್ ಲೆವೆಲ್ಲಿಗೆ ಹೋಗುವಂಥದ್ದು, ಅದನ್ನೇ ಸಮಾಧಿ ಸ್ಥಿತಿ ಅಂತಲೂ ನಾವು ಕೂಡ ಹೇಳ್ಬೋದಾಗ್ತದೆ. ಈ ರೀತಿಯಾಗಿ ಒಂದು ಹಂತ ಹಂತವಾಗಿ ಮಹಿಳೆ ತನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದು ಮೇಲೇರ್ತಾ ಹೋಗಿ ಒಂದು ಪರ್ಫೆಕ್ಷನ್ನ ಲೆವೆಲಿಗೆ ದಾಟ್ ತಲುಪಬೇಕಾದ್ರೆ ಖಂಡಿತವಾಗಿಯೂ ಈ ಯೋಗಾಸನಗಳು ಮಹತ್ವದ ಒಂದು ಸಹಾಯವನ್ನು ಅವಳಿಗೆ ಮಾಡ್ತದೆ. ಇದು ಸ್ವಲ್ಪ ಮೇಲಿನ ಸ್ತರದಲ್ಲಿ ನಾವು ಮಾತಾಡಿದರೆ, ಇನ್ನು ಲೌಕಿಕವಾದ ಉದಾಹರಣೆಗಳಿಂದ ಮಾತಾಡಿದರೆ, ಈ ಹದಿಹರೆಯದ ವಯಸ್ಸಿನಲ್ಲಿ ಮಕ್ಕಳಿಗೆ ಈಗ ಬರುವಂತಹ ಕಾಯಿಲೆಗಳನ್ನು ನೋಡಿದರೆ ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅಂತ ಒಂದು ಕಾಯಿಲೆ ಇದೆ. ಈ ಕಾಯಿಲೆಗೆ ಮೂಲ ಕಾರಣ ಏನಂತ ಹೇಳಿದರೆ ನಮ್ಮ ಜೀವನ ಶೈಲಿ. ಮಕ್ಕಳ ಹಲವಾರು ಶಾಲೆಗಳಲ್ಲೇ ಈಗ ಆಟದ ಮೈದಾನಗಳಿಲ್ಲ, ವ್ಯಾಯಾಮ ಅನ್ನುವಂಥದ್ದು ಮಕ್ಕಳಿಗೆ ಸಿಗುವುದೇ ಇಲ್ಲ. ಏನಾದರೂ ಸ್ವಲ್ಪ ಸಮಯ ಸಿಕ್ಕಿದ್ರೂ ಕೂಡ ಅವರು ಮೊಬೈಲ್ನಲ್ಲಿಯೋ ಕಂಪ್ಯೂಟರ್ನಲ್ಲೋ ಅಥವಾ ಟಿ ವಿಯಲ್ಲೋ ಬ್ಯುಸಿಯಾಗಿರ್ತಾರೆ, ಅದರಲ್ಲೇ ವ್ಯಸ್ತರಾಗಿರ್ತಾರೆ. ಆ ದೈಹಿಕ ಪರಿಶ್ರಮ ಇಲ್ಲದೆ ಇರೋದ್ರಿಂದ, ಅಥವಾ ಇನ್ನು ಮೊದಲಿನ ಕಾಲದಲ್ಲಿ ನೋಡಿದರೆ ಮಕ್ಕಳು ಅವರ ಮನೆಯ ಎಲ್ಲ ಚಟುವಟಿಕೆ ಚಟುವಟಿಕೆ ಅಂದರೆ ಕೆಲಸಗಳು ಮುಖ್ಯವಾಗಿ, ಅದು ಪಾತ್ರೆ ತೊಳೆಯೋದಿರಬಹುದು, ನೆಲ ಒರೆಸೋದು ಇರಬಹುದು, ಗುಡಿಸೋದಿರಬಹುದು, ಅಂಗಳ ಗುಡಿಸೋದಿರಬಹುದು, ಇಂಥ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಅವರು ಶಾಲೆಗೆ ಬರಬೇಕಾಗಿತ್ತು. ಸುಮಾರು ಒಂದೆರಡು ಕಿಲೋಮೀಟರ್ ನಡ್ಕೊಂಡು ಬರಬೇಕಾಗಿತ್ತು. ಈಗಿನ ಮಕ್ಕಳಿಗೆ ಇಂಥ ಯಾವ ಕೆಲಸಗಳು ಇಲ್ಲ, ಓದುವಂಥದ್ದೇ ಅವರ ಮುಖ್ಯ ಕೆಲಸ.
ಬೆಳಗ್ಗೆ ಎದ್ದಿತು ಪುಸ್ತಕ ಹಿಡ್ಕೊಂಡಿತ್ತು, ಹೋಮ್ವರ್ಕ್ ಮುಗಿಯೋದಿಲ್ಲ. ಇದೆಲ್ಲದರ ಫಲವಾಗಿ ಜೊತೆಗೆ ತಿನ್ನುವಂಥ ಆಹಾರದಲ್ಲಿ ಬದಲಾವಣೆ ಆಗಿದೆ. ಮಕ್ಕಳು ಒಂದೊಂದ್ಸತಿ ಬೆಳಗ್ಗೆ ತಿಂಡಿ ತಿನ್ನದೆ ಮಧ್ಯಾಹ್ನ ಶಾಲೆಗೆ ಬಂದು ಅಲ್ಲಿ ಊಟ ಮಾಡುವಂಥದ್ದು, ಅಥವಾ ತಿಂದರೂ ಕೂಡ ಬ್ರೆಡ್, ಬರ್ಗರ್, ಬನ್ ಇಂಥವುಗಳನ್ನು ತಿನ್ನುವಂಥದ್ದು, ಮ್ಯಾಗಿ, ಬಿಸ್ಕೆಟ್ಗಳು, ಈ ಆಹಾರದ ಜಂಕ್ ಫುಡ್ ಅಂತ ಏನು ಹೇಳ್ತೇವೆ ಆ ಆಹಾರವನ್ನು ತಿನ್ನೋದ್ರ ಫಲವಾಗಿ, ಅಥವಾ ಹೊತ್ತು ತಪ್ಪಿ ತಿನ್ನುವಂಥದ್ದು, ತಿನ್ನಬೇಕಾದಂಥ ಸಮಯದಲ್ಲಿ ತಿನ್ನೋದಿಲ್ಲ, ಯಾವುದೇ ಸಮಯದಲ್ಲಿ ಯಾವುದ್ಯಾವುದೋ ಸಮಯದಲ್ಲಿ ತಿನ್ನುವಂಥದ್ದು, ಅಥವಾ ಅತಿಯಾದ ಮಾಂಸಾಹಾರದ ಬಳಕೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆ ಮಾಂಸಾಹಾರವೂ ಕೂಡ ಯಾವ ಥರ ಇದೆ ಅಂತ ಹೇಳಿದರೆ ಎಲ್ಲ ಈ ಆರ್ಟಿಫಿಷಿಯಲ್ ಹಾರ್ಮೋನುಗಳನ್ನು ಹಾಕಿ ಕೊಬ್ಬಿಸಿದಂತಹ ಈ ಮಾಂಸಾಹಾರವನ್ನು ನಾವು ತಿಂತಾ ಇದ್ದೇವೆ, ಕಲುಷಿತವಾದಂಥದ್ದನ್ನು ನಾವು ತಿಂತಾ ಇದ್ದೇವೆ. ಇದೆಲ್ಲದರ ಫಲವಾಗಿ ಆ ವಯಸ್ಸಿನ ಮಕ್ಕಳಲ್ಲಿ ಬೇರೆ ಬೇರೆ ಕಾಯಿಲೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಅಂದರೆ ಮಹಿಳೆಯರಿಗೆ ವಿಶೇಷವಾಗಿ ಹೇಳೋದಂದರೆ ಕೊಬ್ಬಿನ ಹೆಚ್ಚುವಿಕೆ ಇರಬಹುದು, ಒಬೆಸಿಟಿ ಅಂತ ಹೇಳ್ತೇವೆ, ಅಥವಾ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್, ಅಥವಾ ಅಡೋಲೆಸೆಂಟ್ ಡಿಸ್ಫಂಕ್ಷನಲ್ ಯೂಟ್ರೈನ್ ಬ್ಲೀಡಿಂಗ್ ಅಂಥದ್ದಿರ್ಬೋದು. ಇಂತಹ ಕಾಯಿಲೆಗಳು ಮಕ್ಕಳಲ್ಲಿ ಬರ್ತಾ ಇದೆ. ನಿಯಮಿತವಾದ ಯೋಗ ಅಭ್ಯಾಸದಿಂದ ಈ ಹೈಪೋಥಲಮೋ ಪಿಟ್ಯೂಟರಿ ಓವೇರಿಯನ್ ಆಕ್ಸಿಸ್, ಈ ಋತುಚಕ್ರವನ್ನು ನಿಯಂತ್ರಿಸುವಂತಹ ಒಂದು ಹಾರ್ಮೋನಲ್ ಆಕ್ಸಿಸ್ ಶರೀರದ ಒಳಗೆ ಏನಿದೆ ಅದನ್ನು ನಾವು ನಿಯಂತ್ರಣದಲ್ಲಿ ಇಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಈಗ ಹೇಳ್ತಾರೆ ಅಂಗನವಾಡಿಗೆ ಹೋಗೋ ಮಗುವಿಗೂ ಕೂಡ ಸ್ಟ್ರೆಸ್ ಇದೆ, ಅದಕ್ಕೂ ಕೂಡ ಚಿಂತೆ ಇದೆ, ಅದಕ್ಕೂ ಕೂಡ ಒತ್ತಡ ಇದೆ ಅನ್ನುವಂಥದ್ದನ್ನು ಎಲ್ಲರೂ ಮಾತಾಡ್ತಾ ಇದ್ದಾರೆ. ಈ ಒತ್ತಡದ ನಿಭಾವಣೆಗೆ ಯೋಗದಷ್ಟು ಪರಿಣಾಮಕಾರಿಯಾದಂತಹ ಒಂದು ಮ್ಯಾನೇಜ್ಮೆಂಟ್ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಸಣ್ಣ ಮಕ್ಕಳಲ್ಲಿ ಬೇಕಾಗಿಲ್ಲ, ಎಲ್ಲ ಹಂತದ ಜನರಲ್ಲಿಯೂ ಕೂಡ ಈ ಸ್ಟ್ರೆಸ್ ಅನ್ನುವಂಥದ್ದು ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿಬಿಟ್ಟಿದೆ. ಅದು ಪ್ರತಿಯೊಬ್ಬರಿಗೂ ಕೂಡ ಏನೋ ಒಂದು ಸಾಧಿಸಬೇಕು, ಏನೋ ಒಂದು ಟಾರ್ಗೆಟ್, ಏನೋ ಒಂದು ಡೆಡ್ಲೈನ್ ಇವುಗಳು ಇರುವುದರಿಂದ ಅದನ್ನು ತಲುಪಬೇಕಂತ ಇದ್ದರೆ ಮೊದಲಿನ ಹಾಗೆ ತುಂಬ ಆರಾಮವಾಗಿ ನಾವು ಹೋಗಿ ಅಲ್ಲಿಗೆ ತಲುಪಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾದಾಗ ಆ ಒತ್ತಡವನ್ನು ನಿಭಾಯಿಸಲಿಕ್ಕೆ ಇದು ಮಕ್ಕಳಂತಲ್ಲ, ಎಲ್ಲ ಹಂತದವರಿಗೂ ಮಹಿಳೆಯರಿಗೆ ಒತ್ತಡದ ಒಂದು ನಿಭಾವಣೆ ಮಾಡಬೇಕು ಅಂತ ಹೇಳಿದರೆ ಖಂಡಿತವಾಗಿಯೂ ಅದು ಯೋಗ ಇರಬಹುದು, ಪ್ರಾಣಾಯಾಮ ಇರಬಹುದು, ಅಥವಾ ಯೋಗ ನಿದ್ರೆ ಇರಬಹುದು, ಇಂತಹ ಬೇರೆ ಬೇರೆ ಯೋಗದ ವೆರೈಟಿಗಳೇನಿದೆ ಅದರಿಂದಾಗಿ ಒತ್ತಡವನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಒತ್ತಡ ಜಾಸ್ತಿ ಆದಾಗ ಎಷ್ಟೊಂದು ಸಾರಿ ನಾವು ಸಿಡುಕುವಂಥದ್ದು, ಸಿಟ್ಟು ಮಾಡುವಂಥದ್ದು, ಅಥವಾ ತುಂಬ ಟೆನ್ಸ್ಡ್ ಒಂದು ಸ್ಥಿತಿಗೆ ಹೋಗುವಂಥದ್ದು, ಅಥವಾ ಅದ್ಯಾವುದು ಇಲ್ಲದೆ ಇದ್ದಾಗ, ಸಾಧ್ಯವಾಗದೇ ಇದ್ದಾಗ ಎಲ್ಲ ಬಾಯ್ಲಿಂಗ್ ಪಾಯಿಂಟಿಗೆ ಬಂದು ಒಂದೇ ಸತಿ ಬಸ್ಟ್ ಓಪನ್ ಆಗುವಂಥದ್ದು, ಇಂಥವುಗಳನ್ನೆಲ್ಲ ನಾವು ಕಾಣ್ತೇವೆ. ಅದು ಅಲ್ಲ ಹೇಳಿದರೆ ಇನ್ನು ಕೆಲವರು ಮೌನವಾಗಿ ಬಿಡುವಂಥದ್ದು, ಡಿಪ್ರೆಷನ್ನಿಗೆ ಹೋಗುವಂಥದ್ದು, ಸುಸೈಡಲ್ ಟೆಂಡೆನ್ಸಿ, ಈ ಥರದ ಒಂದು ಬೆಳವಣಿಗೆ ಕೂಡ ಕಾಣ್ತೇವೆ. ಇದು ಎಲ್ಲವನ್ನು ಕೂಡ ಸಮರ್ಪಕವಾಗಿ ನಿಭಾಯಿಸಬೇಕು ಅಂತ ಹೇಳಿದರೆ ಬಹುಶಃ ಮನಸ್ಸಿಗೆ ಒಂದು ದೃಢತೆಯನ್ನು ಕೊಡುವಂಥದ್ದು, ಮನಸ್ಸಿಗೆ ಒಂದು ಸ್ಥಿಮಿತವನ್ನು ಕೊಡುವಂಥದ್ದು. ಯೋಗಸ್ತು ಚಿತ್ತವೃತ್ತಿ ನಿರೋಧ ಅಂತ ಹೇಳಿದರೆ ಚಿತ್ತದ ವೃತ್ತಿಗಳನ್ನೆಲ್ಲ ಕಂಟ್ರೋಲ್ ಮಾಡಿ ಒಂದೇ ದಿಕ್ಕಿನಲ್ಲಿ ಸಾಗುವ ಹಾಗೆ ನಾವು ಸರಿಯಾದದ್ದನ್ನು ಮಾಡಿದಾಗ, ನಮ್ಮ ವೃತ್ತಿ ಧರ್ಮವನ್ನು ಅಥವಾ ನಮ್ಮ ಏನು ಕರ್ತವ್ಯಗಳಿದೆ ಅದನ್ನು ಸರಿಯಾಗಿ ಪಾಲನೆ ಮಾಡಿದಾಗ ಎಲ್ಲವೂ ಒಂದು ಸುಸ್ಥಿತಿಗೆ ಬರ್ತದೆ. ಆ ಹಂತದಲ್ಲಿಯೂ ಕೂಡ ಒತ್ತಡಗಳು ಜಾಸ್ತಿ ಆದಾಗ ಬಹುಶಃ ಈ ಯೋಗ ಇಂಥವುಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಮನಸ್ಸಿನ ಒಂದು ದೃಢತೆಯನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಆ ಹಂತದಲ್ಲಿ ಬೇಕು. ಇನ್ನು ಹದಿಹರೆಯದ ಹಾರ್ಮೋನುಗಳ ಬದಲಾವಣೆಗಳು, ಮನಸ್ಸು ಚಂಚಲ ಆಗುವಂಥದ್ದು, ಇದನ್ನು ನಿಯಂತ್ರಿಸಲಿಕ್ಕೂ ಕೂಡ ಯೋಗ ಅಥವಾ ಪ್ರಾಣಾಯಾಮ ಬೇಕಾಗ್ತದೆ. ಇನ್ನು ಗರ್ಭಧಾರಣೆಯ ಅವಸ್ಥೆಯಲ್ಲಿ ಅಥವಾ ಈವನ್ ಮಕ್ಕಳಾಗದೇ ಇರುವಂತಹ ಬಂಜೆತನದ ಅವಸ್ಥೆಯಲ್ಲಿಯೂ ಕೂಡ ಯೋಗದ ಜೊತೆಗೆ ಅದಕ್ಕೆ ಚಿಕಿತ್ಸೆಯನ್ನು ಮಾಡಿದಾಗ ಅದರಲ್ಲಿ ಉತ್ತಮವಾದಂತಹ ಫಲ ಬಂದದನ್ನು ನಾವು ಹಲವಾರು ಸಂಶೋಧನೆಗಳಲ್ಲಿ ಕಂಡುಕೊಂಡಿದ್ದೇವೆ. ಯೋಗಾಸನದ ಜೊತೆ ಜೊತೆಗೆ ಇದಕ್ಕೆ ಚಿಕಿತ್ಸೆ ಮಾಡುವಂಥದ್ದು, ಯಾಕೆಂದರೆ ಈ ಮಕ್ಕಳಾಗದೇ ಇರುವುದಕ್ಕೆ ಒಂದು ಸ್ಟ್ರೆಸ್ ಕೂಡ ಒಂದು ಕಾರಣ, ಚಿಂತೆ, ಅತಿಯಾದ ಖಿನ್ನತೆ ಇವೆಲ್ಲವೂ ಒಂದು ಕಾರಣ ಆಗಿ ಬೀಳ್ತದೆ. ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಕೂಡ ನಾವು ಇಟ್ಕೊಳ್ಬೇಕಾಗ್ತದೆ. ಇದನ್ನು ಹೊಂದಾಣಿಕೆ ಮಾಡಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಋತುಚಕ್ರ ನಿಲ್ಲುವಂತಹ ಅವಧಿಯಲ್ಲಿ ಅಥವಾ ಗರ್ಭಿಣಿ ಅವಸ್ಥೆಯಲ್ಲಿ ಕೂಡ ಯೋಗಾಸನಗಳ ಸತತ ಅಭ್ಯಾಸದಿಂದ, ಗರ್ಭಿಣಿಯರಿಗೇ ಹೇಳಿದಂತಹ ಹಲವಾರು ಯೋಗಾಸನಗಳಿದೆ, ಇದರ ಸತತ ಅಭ್ಯಾಸದಿಂದ ಸುಖಪ್ರಸವ ಆಗುವಂಥದ್ದು, ಮಗುವಿನ ತೂಕ ಚೆನ್ನಾಗಿ ಬರುವಂಥದ್ದು, ಗರ್ಭಿಣಿಯರಿಗೆ ಬರುವಂತಹ ಹಲವಾರು ಕಾಯಿಲೆಗಳು, ಬೆನ್ನು ನೋವು, ಕಾಲು ನೋವು, ಮೀನಖಂಡಗಳ ಸೆಳೆತ ಇರಬಹುದು, ಇಂಥವುಗಳು, ಅಥವಾ ಗರ್ಭಿಣಿಯರಿಗೆ ಬರುವಂತಹ ಸ್ವಲ್ಪ ಮಟ್ಟಿಗೆ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್, ಇವುಗಳನ್ನು ಕೂಡ ನಿಯಂತ್ರಣದಲ್ಲಿರಲಿ ಸಹಕಾರಿಯಾಗ್ತದೆ. ಒಟ್ಟಿನಲ್ಲಿ ಸಂಶೋಧನೆಗಳು ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ಗರ್ಭಿಣಿಯರ ನಿಯಮಿತ ಯೋಗಾಭ್ಯಾಸದಿಂದ ಹಾಗೂ ಪ್ರಾಣಾಯಾಮದ ಅಭ್ಯಾಸದಿಂದ ಈ ಟೋಟಲ್ ಪ್ರೆಗ್ನೆನ್ಸಿ ಕೋರ್ಸ್ ಏನಿದೆ ಅದು ತುಂಬ ಚೆನ್ನಾಗಿ ಬರ್ತದೆ. ಮಗುವಿನ ತೂಕ ಕೂಡ ನಮ್ಮಲ್ಲೂ ನಾವು ಈ ನಿಟ್ಟಿನಲ್ಲಿ ಸಂಶೋಧನೆಗಳನ್ನು ಮಾಡಿದ್ದೇವೆ. ಪ್ರಸವದ ಅವಸ್ಥೆಯಲ್ಲಿ ಕೂಡ ಆ ಸ್ತ್ರೀಯರು ಕಡಿಮೆ ವೇದನೆಯಿಂದ ಕೂಡಿದಂಥ ಪ್ರಸವಕ್ಕೆ ಬರ್ತಾರೆ. ಸಾಧಾರಣ ಬೇರೆಯವರೆಲ್ಲ ಮೊದಲೇ ಆರಂಭದ ಹಂತದಲ್ಲಿ ಪ್ರಸವದ ವೇದನೆ ಅಂತ ಬಂದರೆ, ಯಾರು ಈ ಯೋಗಾಭ್ಯಾಸದ ಸತತ ಅಭ್ಯಾಸವನ್ನು ಮಾಡಿರ್ತಾರೆ ಅವರು ಲೇಬರ್ ರೂಮಿಗೆ ನೋವು ಅಂತ ಬರುವಾಗ ಅರ್ಧ ದಾರಿ ಆಗಲೇ ಕ್ರಮಿಸಿ ಆದಂಥದ್ದನ್ನು ನಾವು ನೋಡಿದ್ದೇವೆ. ಅಂಥ ಒಳ್ಳೆಯ ಒಂದು ಸಗರ್ಭಾವಸ್ಥೆಯನ್ನು ತುಂಬ ಸುಂದರವಾಗಿ ಮಾಡಿಕೊಡುವಲ್ಲಿ ಯೋಗ ತನ್ನ ಛಾಪನ್ನು ಬೀರ್ತದೆ ಅಂತ ಹೇಳ್ಬೋದು. ಅದೇ ರೀತಿ ಪ್ರಸವದ ನಂತರದ ಅವಸ್ಥೆಯಲ್ಲಿ ಮರಳಿ ತನ್ನ ಸ್ಥಿತಿಯನ್ನು ದೇಹ ಕಂಡುಕೊಳ್ಳಿಕ್ಕೆ ಯೋಗಾಭ್ಯಾಸಗಳು ಸಹಕಾರಿಯಾಗ್ತದೆ. ನಂತರದ ದಿನಗಳಲ್ಲಿ ಬರುವಂತಹದ್ದು ಮಾನಸಿಕ ಪರ್ಪರಲ್ ಬ್ಲೂಸ್ ಅಂಥದವುಗಳು ಇರ್ಬೋದು, ಮಾನಸಿಕವಾಗಿ ಬರುವಂತಹ ಹಲವಾರು ಪ್ರಸವದ ಸ್ತ್ರೀಯರಿಗೆ, ಸೂತಿಕಾ ಸ್ತ್ರೀಯರಿಗೆ ಬರುವಂತಹ ಕಾಯಿಲೆಗಳನ್ನು ನಿಯಂತ್ರಣದಲ್ಲಿ ಇರಲಿಕ್ಕೂ ಕೂಡ ಯೋಗ ಅಭ್ಯಾಸ ಸಹಕಾರಿಯಾಗ್ತದೆ. ಇನ್ನು ಋತುಚಕ್ರ ನಿಲ್ಲುವಂತಹ ಅವಧಿಯಲ್ಲಿ ಅಂತೂ ಖಂಡಿತವಾಗಿಯೂ ಅವರಿಗೆ ಬರುವಂತಹ ಅಸ್ಥಿ ಸವೆತ ಇರಬಹುದು, ಅಥವಾ ಮಾನಸಿಕ ಗಲಿಬಿಲಿಗಳಿರಬಹುದು, ಅಥವಾ ಶಾರೀರಿಕವಾಗಿ ಬರುವಂತಹ ಸಮಸ್ಯೆಗಳಿರಬಹುದು, ಹೊಟ್ಟೆ ಉಬ್ಬರಿಸಿಕೊಳ್ಳುವಂಥದ್ದಿರ್ಬೋದು, ಜೀರ್ಣಕ್ರಿಯೆಯ ಸಮಸ್ಯೆಗಳಿರಬಹುದು, ಗಂಟು ನೋವುಗಳಿರಬಹುದು. ಈ ಎಲ್ಲ ಸಮಸ್ಯೆಗಳಿಗೆ ಮಹಿಳೆಯರಿಗೆ ವಿಶೇಷವಾಗಿ ಯೋಗದ ಒಂದು ನಿರಂತರ ಅಭ್ಯಾಸ ತುಂಬ ಸಹಕಾರಿಯಾಗ್ತದೆ, ತುಂಬ ಸಹಾಯವನ್ನು ಮಾಡ್ತದೆ. ಈ ಎಲ್ಲದರನ್ನ ಅವರು ಒಂದು ಸಣ್ಣ ವಯಸ್ಸಿನಿಂದ ಈ ಯೋಗದ ಅಭ್ಯಾಸವನ್ನು ರೂಢಿಸಿಕೊಳ್ಳೋದ್ರಿಂದ ಈ ಎಲ್ಲ ಅವಸ್ಥೆಗಳಲ್ಲಿ ಅವರಿಗೆ ಬರುವಂತಹ ಕಾಯಿಲೆಗಳನ್ನು ಸ್ವಲ್ಪ ಮಟ್ಟಿಗೆ ನಾನ್ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತ ನಾವು ಏನು ಹೇಳ್ತೇವೆ, ಔಷಧಿಗಳು ಬೇಕಾಗ್ಬೋದು, ಬೇಡವೇ ಬೇಡ ಅಂತ ಹೇಳೋದಲ್ಲ, ಆದರೆ ಅವುಗಳನ್ನು ಸ್ವಲ್ಪ ಮಟ್ಟಿನಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ ಅಥವಾ ಬರದ ಹಾಗೆ ತಡೆಯುವಲ್ಲಿ ಸಹಕಾರಿಯಾಗ್ತದೆ. ಬಂದರೂ ಕೂಡ ಅಲ್ಪ ಔಷಧಿಯಿಂದ ಅದನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಶಾರೀರಿಕವಾದಂತಹ ಒಂದು ದೃಢತೆಯನ್ನು, ಸ್ಥೈರ್ಯವನ್ನು ತೆಗೆದುಕೊಳ್ಳಿಕ್ಕೆ ತುಂಬ ಸಹಕಾರಿ ಆಗ್ತದೆ ಅಂತ ನನಗನ್ನಿಸ್ತದೆ.
ಮುಖ್ಯವಾಗಿ ಈ ಥರದ ಸಮಸ್ಯೆಗಳಿದ್ದಾಗ ಯೋಗ ಸಹಕಾರಿ ಅಂತ ನಾವು ಹೇಳ್ತೇವೆ. ಇತ್ತೀಚಿನ ದಿನಗಳಲ್ಲಿ ಯೋಗವನ್ನು ಕೂಡ ಒಬ್ಬರು ವೈದ್ಯರಾಗಿ ಆಯುರ್ವೇದದ ಆಸ್ಪತ್ರೆಗಳಲ್ಲೂ ಕೂಡ ಇದನ್ನು ಅದೊಂದು ಚಿಕಿತ್ಸಾ ವಿಧಾನವಾಗಿ ಮಾಡುವುದನ್ನು ನೋಡಿದ್ದೇವೆ. ಆದರೆ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಬರ್ತದೆ, ನೀವು ಹೇಳಿದ್ರಿ ಮಹಿಳೆ ಅನ್ನುವಂಥದ್ದು ಅವರು ಮಲ್ಟಿ ಟಾಸ್ಕ್ಗಳನ್ನು ಮಾಡ್ತಾರೆ, ಈಗ ಸಮಯ ಎಲ್ಲಿದೆ?
ಸಾಧಿಸಿದರೆ ಸಬಳವನ್ನು ನುಂಗಬಹುದು ಅಂತ ಹೇಳ್ತೇವೆ. ಮಹಿಳೆಗೆ ಎಲ್ಲರಿಗೆ ಕೊಡಲಿಕ್ಕೆ ಸಮಯ ಇರ್ತದೆ, ಅವರಿಗೋಸ್ಕರ ಅಂತ ಬಂದಾಗ ಅವರಿಗೆ ಸಮಯ ಇಲ್ಲ ಅಂತ ನಾವು ಹೇಳ್ತೇವೆ. ಆದರೆ ಮನಸ್ಸಿದ್ರೆ, ಯೋಗ ಮಾಡಬೇಕು ಅನ್ನುವಂಥ ಮನಸ್ಸಿದ್ದಾಗ ಬಹುಶಃ ರಾತ್ರಿ ಮಲಗುವಾಗ ಒಂದು ಅರ್ಧ ಗಂಟೆ ಮೊಬೈಲ್ ನೋಡೋದು, ಟಿ ವಿ ನೋಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಕೆಲಸ ಮಾಡುವಂಥದ್ದು ಇಂಥದನ್ನು ಮಾಡಿ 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 ಹನ್ನೆರಡುವರೆ ಗಂಟೆಗೆಲ್ಲ ಮಲಗುವುದನ್ನು ನಾವು ನೋಡ್ತೇವೆ. ಅದೇ ಸಮಯವನ್ನು ಉಳಿಸಿಕೊಂಡು ಹನ್ನೊಂದು ಗಂಟೆಗೆ ಮಲಗುವಂಥದ್ದು ಶ್ರೇಷ್ಠವಾದಂಥದ್ದು. ಮಧ್ಯರಾತ್ರಿ ದೀರ್ಘ ನಿದ್ರೆಯಲ್ಲಿರೋದ್ರಿಂದ ಅಥವಾ ಒಂದು ರೀತಿ ಡೀಪ್ ಸ್ಲೀಪ್ ನಿದ್ದೆಯಲ್ಲಿರೋದ್ರಿಂದ ಮಹಿಳೆಯ ಆರೋಗ್ಯದಲ್ಲಿ ಬಹಳಷ್ಟು ಧನಾತ್ಮಕ ಪರಿಣಾಮಗಳು ಬರ್ತದೆ. ಅದೇ ಮಧ್ಯರಾತ್ರಿ ಡೀಪ್ ಸ್ಲೀಪಲ್ಲಿ ಅವರು ಇರಲಿಲ್ಲ ಅಂತ ಹೇಳಿದರೆ ಆರೋಗ್ಯದಲ್ಲಿ ವಿಶೇಷವಾಗಿ ಋತುಚಕ್ರಕ್ಕೆ ಸಂಬಂಧಪಟ್ಟಂತಹ ಏರುಪೇರುಗಳು ಬರುವುದನ್ನು ನಾವು ಹಲವಾರು ನಿದರ್ಶನಗಳನ್ನು ನಾವು ನೋಡಿದ್ದೇವೆ. ಈ ಹನ್ನೊಂದು ಗಂಟೆಗೆ ಮಲಗಿದಾಗ ಒಂದು ಆರು ಗಂಟೆಯ ನಿದ್ದೆ ಮನುಷ್ಯರಿಗೆ ಸಾಕಾಗ್ತದೆ. ಸಾಧಾರಣವಾಗಿ ನಾವು ಹೇಳುವಂಥದ್ದು ಆರು ಗಂಟೆಯ ನಂತರ ಬೆಳಗ್ಗೆ. ಅದೇ ಐದು ಗಂಟೆಗೆ ಎದ್ದರೆ ಅರ್ಧ ಗಂಟೆ ಮೊದಲು ನಮ್ಮ ದಿನಚರಿಯನ್ನು ಆರಂಭಿಸಿದರೆ ಎಲ್ಲವೂ ಸರಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಹನ್ನೊಂದು ಗಂಟೆ ರಾತ್ರಿಗೆ ಮಲಗಿ ಬೆಳಗ್ಗೆ ಐದು ಗಂಟೆಗೆ ಆರು ಗಂಟೆಗೆ ಏಳುವ ಅಭ್ಯಾಸವನ್ನು ಸ್ವಲ್ಪ ಬದಲಾಯಿಸಿ. ಯಾಕೆಂದರೆ ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಟೇತ್ ಅಂತ ನಮ್ಮ ಶಾಸ್ತ್ರಗಳೆಲ್ಲ ಹೇಳಿದೆ. ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆಗೆ ಬರ್ತದೆ, ಅಷ್ಟು ಬೇಗ ಪ್ರಾಕ್ಟಿಕಲಿ ಈಗ ಕಷ್ಟ ಆಗಬಹುದು. ಐದು ಗಂಟೆಗೆ ಏಳುವಂಥದ್ದು ಆರು ಗಂಟೆಯ ನಿದ್ದೆ ವಯಸ್ಕರಲ್ಲಿ ಖಂಡಿತ ಸಾಕಾಗ್ತದೆ. ಹಾಗಾಗಿ ಐದು ಗಂಟೆಗೆ ಎದ್ದು ಐದೂವರೆ ತನಕವೋ ಆರು ಗಂಟೆ ತನಕವೋ ಅರ್ಧ ಗಂಟೆಯ ಆಸನ, ಒಂದಿಷ್ಟು ಪ್ರಾಣಾಯಾಮ, ಒಂದಿಷ್ಟು ಧ್ಯಾನ, ಮೆಡಿಟೇಷನ್ ಮಾಡೋದ್ರಿಂದ ಒಂದು ತುಂಬ ಬಲವನ್ನು ಅದು ಕೊಡ್ತದೆ. ಇಡೀ ದಿನ ನಿಮ್ಮನ್ನು ಚಟುವಟಿಕೆಯಿಂದ ಇಡ್ತದೆ, ಲವಲವಿಕೆಯಿಂದ ಇಡ್ತದೆ. ಜೊತೆಗೆ ಮಾನಸಿಕವಾಗಿಯೂ ಕೂಡ ಒಂದು ರೀತಿ ಸಂತುಲಿತ ಅವಸ್ಥೆಯಲ್ಲಿ ನಿಮ್ಮನ್ನು ಅದು ಇಡ್ತದೆ. ನೀವು ಎರಡು ದಿನ ಅದನ್ನು ಅಭ್ಯಾಸ ಮಾಡಿ ನೋಡಿದರೆ ಖಂಡಿತ ನಿಮಗೆ ಅದರ ವ್ಯತ್ಯಾಸ ಗೊತ್ತಾಗ್ತದೆ. ಮತ್ತು ಈ ಯೋಗ ಅನ್ನುವಂಥದ್ದು ಒಂದು ಚಟ ಇದ್ದ ಹಾಗೆ ಆಗಿಬಿಡ್ತದೆ. ನೀವು ಸತತವಾಗಿ ಒಂದು ತಿಂಗಳು ಇದನ್ನು ಮಾಡಿ, ಒಂದು ತಿಂಗಳ ನಂತರ ನೀವು ಈ ಯೋಗದ ಅಭ್ಯಾಸವನ್ನು ಅಥವಾ ಈ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡದಿದ್ದರೆ ನಿಮಗೆ ಅನ್ನಿಸ್ತದೆ, ಓ ನಾನೇನೋ ಮಿಸ್ ಮಾಡಿದ್ದೇನೆ, ಇವತ್ತೇನೋ ಕಳ್ಕೊಂಡಿದ್ದೇನೆ ಅನ್ನುವಂಥ ಭಾವನೆ ಬರಲಿಕ್ಕೆ ಶುರು ಆಗ್ತದೆ. ಮಾಡಿದಾಗ ನಾನು ಇಡೀ ದಿನ ಚಟುವಟಿಕೆಯಲ್ಲಿ ಇರ್ತಾ ಇದ್ದೆ, ಮಾಡದೇ ಇದ್ದಾಗ ಏನೋ ಕಳ್ಕೊಂಡ ಭಾವನೆ ಬರ್ತದೆ. ಹಾಗಾಗಿ ಈ ಜೂನ್ ಒಂದು ತಿಂಗಳು ಸತತವಾಗಿ ಯೋಗಾಭ್ಯಾಸವನ್ನು ಅಭ್ಯಾಸ ಮಾಡಿದರೆ ಬಹುಶಃ ಜುಲೈನಿಂದ ಯೋಗಾಭ್ಯಾಸವೇ ನಿಮ್ಮನ್ನು ಮಾಡುವ ಹಾಗೆ ಪ್ರೇರೇಪಣೆ ಮಾಡ್ತದೆ. ಅಂಥ ಒಂದು ಒಳ್ಳೆಯ ಅಭ್ಯಾಸವನ್ನು ಅದು ನಿಮ್ಮಲ್ಲಿ ತರ್ತದೆ. ಹಾಗಾಗಿ ಇದು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಭಾರತ ಇದರ ಪ್ರತಿಪಾದಕ ದೇಶ. ಮೊತ್ತ ಮೊದಲನೆಯದಾಗಿ ಇದನ್ನು ಜಗತ್ತಿಗೆ ಪರಿಚಯಿಸಿದ್ದು ಭಾರತ. ಭಾರತೀಯರಾಗಿ ನಾವು ಇದನ್ನು ಪಾಲನೆ ಮಾಡದಿದ್ದರೆ, ಭಾರತೀಯ ಪ್ರಜೆಗಳಾಗಿ ನಾವು ಪ್ರಚಾರ ಮಾಡಿದವರು ನಾವು ಇದನ್ನು ಪಾಲನೆ ಮಾಡದಿದ್ದರೆ ಖಂಡಿತವಾಗಿಯೂ ಇದು ನಮಗೊಂದು ಅವಮಾನಕರ ಸ್ಥಿತಿ ಅಂತ ಅನ್ನಿಸ್ತದೆ ನನಗೆ. ಜೊತೆಗೆ ನಾವು ಇದನ್ನು ಅಭ್ಯಾಸ ಮಾಡಿ ನಮ್ಮ ಆರೋಗ್ಯ ಪಾಲನೆಯನ್ನು ಮಾಡಿಕೊಳ್ಳದಿದ್ದರೆ ನಮ್ಮ ದೇಶದಲ್ಲಿ ಇನ್ನು ಬರುವಂತಹ ಈ ಜೀವನ ಶೈಲಿ ಅಥವಾ ಆಹಾರದ ಇಂದ ಬರುವಂತಹ ಕಾಯಿಲೆಗಳ ಸಂಖ್ಯೆ ತುಂಬ ಜಾಸ್ತಿ ಆಗಬಹುದು. ಈಗಾಗಲೇ ನಾವು ಮಧುಮೇಹಿಗಳ ರಾಜಧಾನಿ ಆಗುವತ್ತ ದಾಪುಗಾಲಿಡ್ತಾ ಸಾಕ್ತಾ ಇದ್ದೇವೆ. ಅಥವಾ ಮಕ್ಕಳಲ್ಲಿ ನೋಡಿದರೆ ಅವರಿಗೆ ಅವರದ್ದೇ ಆದಂತಹ ಸಮಸ್ಯೆಗಳನ್ನು ನಾವು ತುಂಬ ಜಾಸ್ತಿ ಪ್ರಮಾಣದಲ್ಲಿ ನೋಡ್ತಾ ಇದ್ದೇವೆ. ಇವೆಲ್ಲದಕ್ಕೆ ಸ್ವಲ್ಪ ಮಟ್ಟಿನ ಒಂದು ಪರಿಹಾರವನ್ನು ಕೊಡುವಂಥ ಆಶಾಕಿರಣ ಅಂತ ಹೇಳಿದರೆ ಅದು ಯೋಗದ ಸತತ ಅಭ್ಯಾಸ. ಹಾಗಾಗಿ ಈ ಸಂದರ್ಭದಲ್ಲಾದರೂ ನಾವು ಯೋಗವನ್ನು ನಿಯಮಿತವಾಗಿ ಪಾಲನೆ ಮಾಡೋದ್ರಿಂದ ಸುದೃಢವಾದಂತಹ ಸಮಾಜ, ಸುಸ್ಥಿರವಾದಂತಹ ಒಂದು ಜನಾಂಗವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ನನ್ನ ಭಾವನೆ.
ಡಾಕ್ಟರ್, ನೀವು ಹೆಚ್ಚು ಕಾಯಿಲೆಗಳ ಬಗ್ಗೆ ಹೇಳುವಾಗ ಹೆಚ್ಚಿನ ಕಾಯಿಲೆಗಳು ಕೂಡ ಮಾನಸಿಕವಾಗಿ ಸಂಬಂಧಪಟ್ಟದ್ದು, ಅದು ಕೂಡ ಮಹಿಳೆಯರಿಗೆ ಮಾತ್ರ ಬರುವಂತಹ ಕಾಯಿಲೆಗಳು. ನೀವು ಆಗ ಪಟ್ಟಿ ಮಾಡಿದ ಪಟ್ಟಿಯಲ್ಲಿ ಈ ಮಾನಸಿಕ ಕಾಯಿಲೆಗಳಿಗೆ ಯೋಗ, ಪ್ರಾಣಾಯಾಮ, ಧ್ಯಾನ ಯಾವ ರೀತಿಯಲ್ಲಿ ಸಹಕಾರಿ ಅನ್ನುವಂಥದ್ದು?
ಮಾನಸಿಕ ಒತ್ತಡಗಳಿಗೆ ಆಸನ, ಪ್ರಾಣಾಯಾಮ ಹಾಗೂ ಮೆಡಿಟೇಷನ್, ಧ್ಯಾನ ತುಂಬ ಒಂದು ಉತ್ತಮವಾದಂತಹ ಪ್ರಭಾವವನ್ನು ಬೀರ್ತದೆ. ಮಾನಸಿಕ ಒತ್ತಡಗಳನ್ನು ನಿಯಂತ್ರಣದಲ್ಲಿರುವಂಥ ಯಾವುದೆಲ್ಲ ಪಾಯಿಂಟ್ಗಳು ಇದೆ ಅದನ್ನೆಲ್ಲವನ್ನ ಇದು ಪ್ರಭಾವಿಸ್ತದೆ. ಜೊತೆಗೆ ಗಾಬಾ ಅಂತ ಒಂದಿದೆ, ಗಾಮಾ ಬ್ಯೂಟೈಲೆಸಿಟಿಕ್ ಆಸಿಡ್ ಅಂಥೇಳಿ. ಸೊ ಅದು ಮಾನಸಿಕ ಒತ್ತಡಗಳನ್ನು ಸ್ವಲ್ಪ ಜಾಸ್ತಿ ಮಾಡುವಂಥದ್ದು, ಅದನ್ನು ಇದು ನಿಯಂತ್ರಣಕ್ಕೆ ತರ್ತದೆ. ಜೊತೆಗೆ ಸೆರೆಟೋನಿನ್ ಲೆವೆಲನ್ನು ಯೋಗದ ಸತತ ಅಭ್ಯಾಸ ಜಾಸ್ತಿ ಮಾಡ್ತದೆ ಅಂತ ಹೇಳ್ತದೆ. ಈ ಬದಲಾವಣೆಗಳನ್ನು ನೋಡಿದಾಗ ಮೆದುಳಿನಲ್ಲಿ, ಮಸ್ತಿಷ್ಕದಲ್ಲಿ ಯೋಗ ಅಥವಾ ಪ್ರಾಣಾಯಾಮವನ್ನು ಸತತವಾಗಿ ಮಾಡಿದವರಲ್ಲಿ ಅಥವಾ ಯೋಗ ನಿದ್ರೆಯ ಅಭ್ಯಾಸವನ್ನು ಯಾರು ಮಾಡ್ತಾರೆ ಅವರನ್ನ ನೋಡಿದಾಗ ಅವರಲ್ಲಿ ಬರುವಂತಹ ಬದಲಾವಣೆಗಳನ್ನು, ಈ ಬಗ್ಗೆ ಹಲವಾರು ಸಂಶೋಧನೆಗಳು ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಆಗಿದೆ ಆಲ್ರೆಡಿ, ಬೇಕಾದಷ್ಟು ಲಿಟ್ರೇಚರ್ಗಳು ನಮಗೆ ಸಿಗ್ತದೆ. ಎಲ್ಲ ರೀತಿಯಲ್ಲಿ ನೋಡಿದಾಗಲೂ ಕೂಡ ಮಾನಸಿಕ ಒತ್ತಡದ ನಿಭಾವಣೆಯಲ್ಲಿ, ಮಾನಸಿಕ ಸ್ಥೈರ್ಯವನ್ನು ತರುವಂಥದ್ರಲ್ಲಿ ಅಥವಾ ಆನ್ಸೈಟಿ, ಡಿಪ್ರೆಷನ್ ರಿಲೇಟೆಡ್ ಡಿಸಾರ್ಡರ್ಗಳನ್ನು ನಿಯಂತ್ರಣಕ್ಕೆ ತರುವಲ್ಲಿ ಯೋಗ ಇರಬಹುದು, ಪ್ರಾಣಾಯಾಮ ಇರಬಹುದು, ಯೋಗ ನಿದ್ರೆ ಇರಬಹುದು, ಇಂಥವುಗಳು ಅಥವಾ ಧ್ಯಾನದ ಸತತ ಅಭ್ಯಾಸ ಇರ್ಬೋದು ಫಾರ್ ಕಾನ್ಸಂಟ್ರೇಟಿಂಗ್. ಇದರಿಂದ ಉತ್ತಮವಾದಂತಹ ಪ್ರಭಾವವನ್ನು ಎಲ್ಲ ಸಂಶೋಧನೆಗಳಿಂದ ಅದು ಸಾಬೀತಾಗಿದೆ. ಹಾಗಾಗಿ ಈಗೀಗ ಇಂಟಿಗ್ರೇಟೆಡ್ ಪ್ರಾಕ್ಟೀಸ್ ಅನ್ನುವಂಥದ್ದು ಜಾಸ್ತಿ ಪ್ರಚಾರಕ್ಕೆ ಬರ್ತಾ ಇದೆ. ಮಾನಸಿಕ ತಜ್ಞರು ಕೂಡ ನೀವು ಬೇರೆ ಬೇರೆ ಔಷಧಿಗಳ ಜೊತೆಯಲ್ಲಿ ನೀವು ಯೋಗದ ಅಭ್ಯಾಸವನ್ನು ಮಾಡಿ ಅನ್ನುವಂಥ ಒಂದು ಸಲಹೆಯನ್ನು ಕೂಡ ಜೊತೆಗೆ ಸೇರಿಸಿಯೇ ಔಷಧಿಗಳನ್ನು ಕೊಡ್ತಾರೆ. ಖಂಡಿತವಾಗಿಯೂ ಇದನ್ನು ಮಾಡೋದ್ರಿಂದ ನಾವು ಜನರಲ್ಲಿ ಇರುವಂಥ ಒತ್ತಡದ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಕಾಣ್ತೇನೆ.
ಈಗ ಮಹಿಳೆಯರಿಗೆ ಯೋಗ ಅಂತ ಹೇಳುವಾಗ ಎಷ್ಟು ಸಮಯ ಮಾಡಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ.
ದಿನಕ್ಕೆ ಅರ್ಧ ಗಂಟೆ ತೆಗೆದಿಟ್ಟುಕೊಂಡ್ಬಿಟ್ರೆ ಒಂದು ಇಪ್ಪತ್ತು ನಿಮಿಷದ ಆಸನಗಳು, ಹತ್ತು ನಿಮಿಷದ ಐದರ್ ಯೋಗ ನಿದ್ರಾ ಇರಬಹುದು ಅಥವಾ ಒಂದು ರೀತಿ ಮೆಡಿಟೇಷನ್ ಇರಬಹುದು. ಯಾರಿಗೆ ಯಾವುದು ಸುಲಭ ಅನ್ನಿಸ್ತದೆ. ಯಾಕಂದರೆ ಒಂದೇ ಸತಿ ಕೂತ ಕೂಡಲೇ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ, ಮನಸ್ಸು ತುಂಬ ಚಂಚಲ ಇರ್ತದೆ. ಅದರದ್ದೇ ಆದಂತಹ ಕೆಲವೊಂದು ಟೆಕ್ನಿಕ್ಗಳು ಇರ್ತದೆ ಮೆಡಿಟೇಷನಿಗೆ ಹೋಗುವಂಥದ್ದು. ಆ ಮೆಡಿಟೇಷನ್ ಇರಬಹುದು. ಈ ಒಂದು ಇಪ್ಪತ್ತು ನಿಮಿಷದ ಶಾರೀರಿಕ, ಹತ್ತು ನಿಮಿಷದ ಪ್ರಾಣಾಯಾಮ ಅಥವಾ ಯೋಗ ನಿದ್ರಾ, ಇದನ್ನು ಅರ್ಧ ಗಂಟೆ ಕೊನೆ ಪಕ್ಷ ನಲವತ್ತು ನಲವತ್ತೈದು ನಿಮಿಷ ಕ್ರಮೇಣ ಅದನ್ನು ಹೆಚ್ಚಿಸಿಕೊಂಡು ಹೋದರೆ ಅವರಿಗೆ ಗೊತ್ತಾಗ್ತದೆ ಬದಲಾವಣೆಗಳು. ಕೊನೆಯ ಪಕ್ಷ ಆರಂಭದ ದಿನಗಳಲ್ಲಿ ಒಂದು ಅರ್ಧ ಗಂಟೆಯನ್ನಾದರೂ ಯೋಗಕ್ಕಾಗಿ ಎತ್ತಿಟ್ಟು ಅವರಿಗೆ ಅವರು ಕೊಡುವಂತಹ ಸಮಯ. ಯಾಕಂದರೆ ನಾಳೆ ಏನಾದರೂ ಕಾಯಿಲೆಗಳು ಬಂದಾಗ ಎಲ್ಲರೂ ಸುತ್ತಮುತ್ತ ಇರಬಹುದು, ಆದರೆ ಅವರ ನೋವನ್ನು ಯಾರಿಂದಲೂ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಅವರಿಗೆ ಬರುವಂತಹ ಒತ್ತಡವನ್ನು ಬೇರೆಯವರು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಪರಿಸ್ಥಿತಿ ಬರದ ಹಾಗೆ ಅವರನ್ನು ಅವರು ನೋಡಿಕೊಳ್ಳೋದು, ಅವರನ್ನು ಅವರು ಪ್ರೀತಿಸುವಂಥದ್ದು, ಅವರಿಗೆ ಅವರು ಕೊಡುವಂತಹ ಸಮಯ. ಬ್ಯುಸಿ ಇರುವಂತಹ ಸ್ತ್ರೀಯರಲ್ಲಿ ನೋಡಿದಾಗ ಅವರಿಗೆ ಅವರು ಕೊಡುವ ಸಮಯವನ್ನು ನೋಡಿದರೆ ಅದು ತುಂಬ ಕಮ್ಮಿ ಇರ್ತದೆ, ಕೆಲವೇ ಕ್ಷಣಗಳಿರಬಹುದೇನೋ. ಅವರ ಮನಸ್ಸಿನ ಬಗ್ಗೆ, ಅವರ ದೇಹದ ಬಗ್ಗೆ, ಅವರ ಬಗ್ಗೆ ಅವರು ಆಲೋಚನೆ ಮಾಡಲಿಕ್ಕೆ ಅವರಿಗೆ ಸಮಯವೇ ಸಿಕ್ಕುವುದಿಲ್ಲ. ಈ ಅರ್ಧ ಗಂಟೆ ನಮಗಾಗಿ ನಾವು ಎತ್ತಿಡುವ ಸಮಯ ಅಂತ ತಿಳ್ಕೊಂಡು ಬೆಳಗ್ಗಿನ ದಿನವನ್ನು ಅವರ ಮನಸ್ಸಿನ ಜೊತೆಗೆ ಅವರು ಸಂಭಾಷಣೆ ಮಾಡಿಕೊಳ್ಳುವ ಮೂಲಕ ಅಥವಾ ಅವರ ದೇಹವನ್ನು ಅವರು ಸ್ವಲ್ಪ ಸುಸ್ಥಿತಿಯಲ್ಲಿ ಇಡಲಿಕ್ಕೆ ಮಾಡುವ ಈ ಒಂದು ಸಣ್ಣ ಪ್ರಯತ್ನದ ಮೂಲಕ ಮಹಿಳೆ ತನ್ನ ಬಗ್ಗೆ ತಾನು ಒಳ್ಳೆಯ ಧನಾತ್ಮಕ ಭಾವನೆಯನ್ನು ಹೊಂದ್ಕೊಳ್ಬಹುದು. ಈ ಯೋಗದಲ್ಲಿ ಏನೆಲ್ಲ ವಿಷಯಗಳನ್ನು ಈವರೆಗೆ ಚರ್ಚೆ ಮಾಡಿದ್ದೇವೆ, ಈ ವಿಷಯಗಳನ್ನು ಅವಳು ಪಾಲನೆ ಮಾಡುವುದರಿಂದ, ವಿಷಯ ಇದ್ದದ್ದು ಮಹಿಳಾ ಸಬಲೀಕರಣ, ಇದರಲ್ಲೆಲ್ಲ ನಾವು ಆರೋಗ್ಯದ ಬಗ್ಗೆ ಮಾತಾಡಿದೆವು, ಅವಳ ಒತ್ತಡದ ನಿಭಾವಣೆಯ ಬಗ್ಗೆ ಮಾತಾಡಿದೆವು. ಈ ಸಬಲೀಕರಣ ಅನ್ನುವಂಥದ್ದು ಬರುವಂಥದ್ದು ಅವಳು ಎಲ್ಲ ಮಾಡುವ ಕೆಲಸವನ್ನು ಸಮರ್ಪಕವಾಗಿ ಮಾಡಿದಾಗ, ಈ ಸಮರ್ಪಕತೆ ಅಥವಾ ಒಂದು ಪರ್ಫೆಕ್ಷನ್ ಅಥವಾ ಸರಿಯಾಗಿ ಮಾಡುವಂಥದ್ದು ಎಲ್ಲ ರಂಗದಲ್ಲಿ ಬಂದಾಗ ತಾನೇ ತಾನಾಗಿ ಅವಳು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅದು ವೃತ್ತಿರಂಗದಲ್ಲಿರಬಹುದು, ಗೃಹ ಕೃತ್ಯಗಳಲ್ಲಿರಬಹುದು, ಅವಳ ಪ್ರಬುದ್ಧತೆಯ ಇರಬಹುದು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಇರ್ಬೋದು, ಪ್ರತಿಯೊಂದು ರಂಗದಲ್ಲಿ ಕೂಡ ಈ ರೀತಿಯಾಗಿ ಅವಳು ಸುದೃಢಳಾಗ್ತಾ ಎತ್ತರಕ್ಕೆ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯವಾಗುವುದನ್ನೇ ನಾವು ಎಂಪವರ್ಮೆಂಟ್ ಅಂತ ಹೇಳಬಹುದು ಅಥವಾ ಸಬಲೀಕರಣ ಅಂತ ಹೇಳಬಹುದು.
ಒಳ್ಳೆಯದು ಡಾಕ್ಟರ್ ಮಮತಾ ಅವರೇ. ಮುಖ್ಯವಾಗಿ ಈ ಯೋಗ ಮತ್ತು ಮಹಿಳಾ ಸಬಲೀಕರಣ ಅನ್ನುವಂಥ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡು ಈ ವರ್ಷದ್ದು ಏನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಯೋಗ ದಿವಸದ ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಮಹಿಳೆ ಈಗ ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರ್ತಾಳೆ, ಅವಳಿಗೆ ಯಾವ ರೀತಿಯಲ್ಲೆಲ್ಲ ಈ ಯೋಗ ಬಲವನ್ನು ಕೊಡ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.